ಮಾಡ್ತೀನಿ. Polygon ಅನ್ನೋದು ಗ್ರೀಕ್ ವರ್ಡ್. Polygon ಅನ್ನೋದು Greek word. It is a combination of two word, poly plus gono ಅಂತ. ಪಾಲಿ ಅಂದರೆ ಇಂಗ್ಲೀಷಲ್ಲಿ ಮೆನಿ ಅಂತ ಮೀನಿಂಗ್ ಬರುತ್ತೆ. ಪಾಲಿ ಅಂದರೆ ಮೆನಿ ಅಂತ ಮೀನಿಂಗ್ ಬರುತ್ತೆ. ಗೊನೋ ಅಂದರೆ ಗ್ರೀಕ್ ಮೀನಿಂಗು, ಆ್ಯಂಗಲ್ಸ್ ಅಂತ ಬರುತ್ತೆ, ಆ್ಯಂಗಲ್ಸ್ ಅಂತ ಬರುತ್ತೆ. ಇದನ್ನು ಜನರಲ್ ಆಗಿ ಮೆನಿ ಆ್ಯಂಗಲ್ಸ್ ಅಂತ ಹೇಳ್ಬೋದು. Polygon ಅಂದರೆ ಮೆನಿ ಆ್ಯಂಗಲ್ಸ್ ಅಂತ ಹೇಳ್ಬೋದು. ಸಿಂಪಲ್ ಆಗಿ ಮೆನಿ ಸೈಡ್ಸ್ ಅಂತಲೂ ಹೇಳ್ಬೋದು. ಮೆನಿ ಸೈಡ್ಸ್ ಅಂತ ಬೇಕಾದರೂ ಹೇಳ್ಬೋದು, ಇಷ್ಟೇ. Polygon ಗೆ ಮ್ಯಾಥಮೆಟಿಕಲ್ ಡೆಫಿನೇಷನ್ ಏನಂದರೆ plane enclosed figure formed by straight line ಅಂತ ಹೇಳ್ಬೋದು. ಯಾವ್ದಾರ ಒಂದು ಜೊಮೆಟ್ರಿನ Polygon ಅಂತ ಹೇಳ್ಬೇಕಾದ್ರೆ ಅದಕ್ಕೆ ಮೂರು ಕಂಡೀಷನ್ಸ್ ಇದೆ, ಆಯಿತಾ? ಫಸ್ಟ್ ಕಂಡೀಷನ್ ಏನಂದರೆ ಅದು ಪ್ಲೇನ್ ಫಿಗರ್ ಆಗಿರಬೇಕು ಅಥವಾ ಪ್ಲೇನ್ ಜೊಮೆಟ್ರಿ ಆಗಿರಬೇಕು. ಪ್ಲೇನ್ ಜೊಮೆಟ್ರಿ ಅಂದರೆ ಈ ರೀತಿ, ಪ್ಲೇನ್ ಜೊಮೆಟ್ರಿ ಅಂದರೆ ಈ ರೀತಿ ಥಿಕ್ನೆಸ್ ಇರಬಾರ್ದು, ದಪ್ಪ ಇರಬಾರ್ದು, ಇಷ್ಟು ದಪ್ಪ ಇಷ್ಟು ದಪ್ಪ ಇರಬಾರ್ದು, ಈ ರೀತಿ.